ಮೇಜ ಇದೇ ಒಳಗೆ ಮಾಡೋದು.
ರೇಷ್ಮೆ ಒಳಗ ಮೆಸೋದಕ್ಕೆ ಸ್ಟ್ಯಾಂಡ್ಗಳು.
ಹ್ಞೂ, ಸ್ಟ್ಯಾಂಡ್.
ಓ, ಈ ಕಡೆಯಿಂದ ಒಂದು ಬಾಗಿಲಿದೆ, ಹಿಂಗೂ ಇದೆ.
ಹೌದಾ ಸರ್?
ಇದು ಮನೆ ಒಳಗೆ ಕೊಟ್ಟಿಗೆ.
ಹೌದು ಸರ್.
ಒಂದು ಹಸು ಅಲ್ಲಿ ಕಟ್ಟೋದಾ?
ಹೌದು ಸರ್. ಇಲ್ಲ ಸರ್, ಎಲ್ಲ ಇಲ್ಲೇ ಕಟ್ಟಾಕ್ತೀವಿ.
ಹಾಂ ಹಾಂ ಹಾಂ.
ಈಗ ಕರ ಕುಳಿಯಿಂದ ಅಲ್ಲಿ ಕಟ್ಟಿವಿ ಸರ್.
ಇಲ್ಲಿ ಸೀಮೆ ಹಸುಗಳು ಕಟ್ತೀರಾ?
ಹೌದು ಸರ್, ಅಲ್ಲಿ ಪಕ್ಕದ ಕಟ್ಕೊಳ್ಳಿ ಸರ್.
ಎತ್ತುಗಳು, ಓರಿಗಳು ಎತ್ತುಗಳನ್ನು ಕಟ್ಟಲ್ವಾ?
ಎಲ್ಲ ಎತ್ತು ಕಟ್ತಿದ್ರು ಸರ್, ಫಸ್ಟ್ ಎತ್ಕೊಂಡು ಕಟ್ತಿದ್ರು.
ಈಗ ಹಿಂಗೆ ಹಸುಗಳು ಬರೋದು.
ಹಂಗೆ ಸರ್.
ಒಂದು ಹೊತ್ತನೇ ನೋಡ್ಬೇಕಂದ್ರೆ ನೀವು ಹಿಂಗೆ ಬಂದು ನೋಡ್ಕೊತೀರಾ?
ಹಾಂ, ಹಿಂಗೆ ಬಂದು.
ಇಲ್ಲೇ ಬಾಗಿಲು ಹಾಕ್ಬಿಟ್ಟಿರ್ತೀವಿ, ಓಪನ್ ಇರ್ತದೆ.
ಅದೇ ಓಪನ್ ಆಗಿರುತ್ತೆ.
ಅಲ್ಲಿ ನೋಡ್ತಾ ಇರ್ತೀವಿ.
ಸಾಮಾನ್ಯ ಕನಕಪುರದ ಕಡೆ ಎಲ್ಲರೂ ಹಿಂಗೆಲ್ಲ ಮನೆ ಹಿಂದ್ ಹಿಂದ್ಗಡೆ ಕೊಟ್ಟಿಗೆ ಇರ್ತವೆ, ಒಳಗಡೆಯಿಂದ ಬಂದು ಇದು ಮಾಡ್ಬೋದು.
ಹೌದು ಹೌದು ಸರ್, ಹೌದು ಸರ್. ಹಾಂ, ತಪ್ಪೆ ಉಚ್ಚೆ ತಳ್ಕೊತೀವಿ ಸರ್.
ಹಾಂ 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 ಹಾಂ.
ತಪ್ಪೆ ಉಚ್ಚೆ ತಳ್ಕೊತೀವಿ ರೀ.
ಇದು ಇಲ್ಲೇನು ಕಟ್ತೀರಾ?
ಹಾಂ, ಎಲ್ಲೇ ಕಟ್ಟಿದ್ದೀವಿ ಸರ್.
ಇಲ್ಲೇ ಅವು ಕರುಗಳಿಗೆ ಹುಲ್ಲು ಹಾಕಿದೀವಿ ಸರ್.
ಹಾಂ, ಕರುಗಳಿಲ್ಲ.
ಒಂದೊಂದಾದ ಕಟ್ತೀವಿ ಸರ್ ಇಲ್ಲಿ.
ಹಾಂ ಹಾಂ. ಎರಡು ಹಸು, ಎರಡು ಕರು ಮತ್ತು ಸೀಮೆ ಹಸುಗಳು ಎಷ್ಟಿದ್ದಾವೆ?
ಎರಡೇ ಸರ್.
ಎರಡು, ಅದ್ರದ್ದು ಎರಡು ಕರುನಾ?
ಆ ಕರುಗಳಿಲ್ಲ ಸರ್.
ಕರುಗಳಿಲ್ವಾ?
ಅವೆರಡು, ಒಂದು ನಾಟಿ ಕರು ಇದೆ ಒಂದು.
ಒಂದು ಕಟ್ಸಿದೆ.
ಒಂದು ಕಟ್ಸ್ತೀವಿ ಸರ್.
ಮೇಕೆಗಳು ಒಂದು ನಾಲ್ಕಿದಾವ?
ಹಾಂ, ಮೆಕ್ಕನ್ನ ಸರ್.
ಕುರಿ ಏನಿಲ್ಲ.
ಕುರಿ ಇಲ್ಲ ಸರ್.
ಆಯ್ತು ಸರ್, ಹೇಳಿ ನಿಮ್ಮ ಹೆಸರು ಇನ್ನೊಂದು ಸತಿ.
ನಾಗೇಶ್ ಅಂತ.
ನಾಗೇಶು. ಯಾವ ಊರು?
ಗೆರೇಹಳ್ಳಿ.
ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗೆ.
ಹಾಂ.